ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರನ್ನ. ಸೊ ಶಿವಣ್ಣ ಅವ್ರಿಗೆ ಇನ್ನೊಂದ್ಸಲ ಜೋರ ಚಪ್ಪಾಳೆ ಬರ್ಲಿ, ಕಮ್ ಆನ್ ಗೈಸ್. ಶಿವಣ್ಣ ಅವ್ರು ಮಾತಾಡೋಕ್ಕಿಂತ ಮುನ್ನ ಒಂದೇ ಒಂದ್ ನಿಮಿಷ ಶಿವಣ್ಣ, ಸಿಕ್ಕಾಪಟ್ಟೆ ದೃಷ್ಟಿ ಆಗ್ಬಿಟ್ಟಿದೆ. ಎಲ್ರೂ ಹಾಗೆ ಹೇಳ್ತಾ ಇದಾರೆ, ಇಡೀ ಕರ್ನಾಟಕದಿಂದ ಹಿಡಿದು ಅಲ್ಲ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ. ಇವಾಗ ಎಷ್ಟಾಗಿದೆಯೋ ಗೊತ್ತಿಲ್ಲ, ಒಂದ್ಸಲ ನಾನು ದೃಷ್ಟಿ ತೆಗ್ದ್ಬಿಡ್ತೀನಿ ನಿಮ್ಗೆ. ಸಿಕ್ಕಾಪಟ್ಟೆ ದೃಷ್ಟಿ ಬಂತು. ಈಗ ಶಿವಣ್ಣ ಅವರು ಫಸ್ಟ್ ಟ್ರೇಲರ್ ರಿಲೀಸ್ ಮಾಡ್ತಾರೆ, ಅದಾದ್ಮೇಲೆ ಟ್ರೇಲರ್ ನೋಡಿ ಶಿವಣ್ಣ ಅವರು ಮಾತಾಡ್ತಾರೆ.
First all the best Upadhyaksha trailer launch.
ಚಪ್ಪಾಳೆ! ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರನ್ನ. ಸೊ ಶಿವಣ್ಣ ಅವ್ರಿಗೆ ಇನ್ನೊಂದ್ಸಲ ಜೋರ ಚಪ್ಪಾಳೆ ಬರ್ಲಿ, ಕಮ್ ಆನ್ ಗೈಸ್. ಶಿವಣ್ಣ ಅವ್ರು ಮಾತಾಡೋಕ್ಕಿಂತ ಮುನ್ನ ಒಂದೇ ಒಂದ್ ನಿಮಿಷ ಶಿವಣ್ಣ, ಸಿಕ್ಕಾಪಟ್ಟೆ ದೃಷ್ಟಿ ಆಗ್ಬಿಟ್ಟಿದೆ. ಎಲ್ರೂ ಹಾಗೆ ಹೇಳ್ತಾ ಇದಾರೆ, ಇಡೀ ಕರ್ನಾಟಕದಿಂದ ಹಿಡಿದು ಅಲ್ಲ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ. ಇವಾಗ ಎಷ್ಟಾಗಿದೆಯೋ ಗೊತ್ತಿಲ್ಲ, ಒಂದ್ಸಲ ನಾನು ದೃಷ್ಟಿ ತೆಗ್ದ್ಬಿಡ್ತೀನಿ ನಿಮ್ಗೆ. ಸಿಕ್ಕಾಪಟ್ಟೆ ದೃಷ್ಟಿ ಬಂತು. ಈಗ ಶಿವಣ್ಣ ಅವರು ಫಸ್ಟ್ ಟ್ರೇಲರ್ ರಿಲೀಸ್ ಮಾಡ್ತಾರೆ, ಅದಾದ್ಮೇಲೆ ಟ್ರೇಲರ್ ನೋಡಿ ಶಿವಣ್ಣ ಅವರು ಮಾತಾಡ್ತಾರೆ.
First all the best Upadhyaksha trailer launch.
ಚಪ್ಪಾಳೆ!